Hi friends, welcome back to Shruthi vlogs Kannada YouTube channel. Friends, ನಾವಿದ್ದೀವಿ ನಮ್ಮೂರು konanurಲ್ಲಿ. ನಮ್ಮೂರು ಯಾವುದು ಅಂತ ನಿಮಗೆಲ್ಲ ಗೊತ್ತಿರಲ್ಲ, ಸೊ ಈ ಲಾಗ್ ನೋಡಿ ನಿಮಗೆ ಗೊತ್ತಾಗುತ್ತೆ. ನಮ್ಮೂರು ಬಂದು Konanur. ನಾವಿದು Konanur Venkateshwara textilesಲ್ಲಿ ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ನಾನು, ನಮ್ಮಮ್ಮ, ತದ್ವಿತು ಮೂರು ಜನನೂ ಬಂದಿದ್ವಿ. ಸೊ ಇದು ಹೊಸ್ದಾಗಿ ಓಪನ್ ಆಗಿದೆ ಅಂಗಡಿ. ನಾವು ರೆಗ್ಯುಲರಾಗಿ ಹೋಗೋ ಕಡೆ ಹೋಗಲಿಲ್ಲ ಈ ಸಲ. ಇಲ್ಲಿ ನೋಡೋಣ, ಹೊಸ್ದಾಗಿ ಟ್ರೆಂಡಿಂಗ್ ಬಟ್ಟೆಗಳೆಲ್ಲ ಇಟ್ಟಿದ್ದಾರೆ ಇಲ್ಲಿ, ನೋಡೋಣ ಅಂತ ಹೋದ್ವಿ. ನಮಗೆ ಇಷ್ಟ ಆಯಿತು. ಎಲ್ಲ ಬಟ್ಟೆ ಕೂಡ ಒಂದೇ ಕಡೆ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ಈ ಗೊಂಬೆಗೆ ಹಾಕಿದ್ರಲ್ಲ ಡ್ರೆಸ್ಸಿಂಗು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದು ಕೂಡ ಅಷ್ಟೇ, ನಿಮಗೆಲ್ಲ ನಿಮ್ಮ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ ಇದೆಲ್ಲ. ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ನಿಮಗೆ ಯಾವ ರೀತಿ ಬಟ್ಟೆಗಳು ಬೇಕು ಅದು ಇಲ್ಲಿ ಎಲ್ಲ ಥರದ ಬಟ್ಟೆಗಳು ಕೂಡ ಸಿಗುತ್ತೆ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಇದಂತೂ ತುಂಬಾ ಇದು ಮುಚ್ಕೊಬಿಟ್ಟಿತ್ತು, ಫೇಸ್ ಕಾಣಿಸ್ತಾನೆ ಇರಲಿಲ್ಲ, ಅದಕ್ಕೆ ನಾನು ಸರಿ ಮಾಡಿದೆ. ಇದು ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ ಅಂದರೆ ತುಂಬಾ ಇಷ್ಟ ಆಯಿತು ಈ ಡಾಲ್ ಬಂದು ನನಗೆ. ಮನೆಗೆ ಎತ್ಕೊಂಡು ಹೋಗ್ಬಿಡೋಣ ಅನಿಸ್ತಿತ್ತು, ಅಷ್ಟು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಡ್ರೆಸ್ಸು, ಕಲ್ಲರು ಎಲ್ಲ ಅದಕ್ಕೆ ಸಖತ್ತಾಗಿ ಕಾಣ್ತಿದೆ ಇದು. ಫ್ರೆಂಡ್ಸ್, ನಿಜವಾಗ್ಲೂ ಇಲ್ಲಿ ಬಟ್ಟೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಕ್ವಾಲಿಟಿ, ಪ್ರೈಸು ಎಲ್ಲ ನಾವು ಅಂದ್ಕೊಂಡ ರೇಟಲ್ಲಿ ನಾವು ಅಂದ್ಕೊಂಡಿದ್ದ ಬಟ್ಟೆ ಸಿಗುತ್ತೆ. ಎಲ್ಲರೂ ಕೂಡ ಹೋಗಿ ಒಂದ್ಸಲ ನೀವು ಏನು ಬಟ್ಟೆ ತೊಗೋಬೇಕು ಅಂತಿರ್ತೀರ ಅದನ್ನು ಈ venkateshvar textiles ಏನಿದೆ ಅಲ್ಲಿ ಹೋಗಿ ಕೇಳಿ, ನಿಮಗೆಲ್ಲ ಥರದ್ದು ಕೊಡ್ತಾರೆ. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ನಾನು ತದ್ವಿತಕ್ಕೆ ತೊಗೊಂಡು ಬಂದಿದ್ದೀನಲ್ಲ, ಲಾಸ್ಟ್ ಟೈಮು ತೋರಿಸಿದ್ನಲ್ಲ ಕಾರ್ಗಿಲ್ ಪ್ಯಾಂಟ್ ಟೀ ಶರ್ಟು ಏನಿದೆ ಅದು ವೇರ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ? ಅದು ಫೋಟೋ ಇದ್ದರೆ ನಾನು ಹಾಕ್ತೀನಿ, ನೋಡ್ಬೋದು ನೀವು. ಇದೆಲ್ಲ ನಾನು ಇಷ್ಟು ಬಟ್ಟೆ ಎಲ್ಲ ನಾನೇ ಇದು ಬೈ ಮಾಡಿರೋದು, ನೋಡ್ತಾ ಇರ್ಬೋದು ನೀವಿದು. ತುಂಬಾ ಚೆನ್ನಾಗಿದೆ, ಹೋದ ತಕ್ಷಣವೇ ಇಷ್ಟ ಆಗುತ್ತೆ ನಿಮಗೆ. ಫ್ರೆಂಡ್ಸ್, ಶರ್ಟ್ಸ್ಗಳು ಕೂಡ ಅಷ್ಟೇ ನೋಡ್ತಾ ಇರ್ಬೋದು ನೀವು, ಅಫಿಷಿಯಲ್ ವೇರ್ ಇದೆ, ತುಂಬಾ ಚೆನ್ನಾಗಿದೆ. ಕಲರ್ಸು ಎಲ್ಲ ಕಲರ್ಸು ಸಿಗುತ್ತೆ ಇಲ್ಲಿ ನೋಡಿ, ಒಂದಕ್ಕಿಂತ ಒಂದು ಕಲರ್ ಚೆನ್ನಾಗಿದೆ, ಬೇರೆ ಬೇರೆ ಪ್ಯಾಟ್ರನ್ನು, ಬೇರೆ ಬೇರೆ ಕಲರಲ್ಲಿ. ಈ ಸೀರೆ ಪ್ರೈಸ್ ನೋಡಿದ್ರೆ ನೀವು ಎಷ್ಟು ಕಾಸ್ಟ್ಲಿ ಅಂದ್ಕೊತೀರಾ, ಬಟ್ ಇದು ಬಂದು ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಅಷ್ಟೇ. ಇದು ಸಿಲ್ವರ್ ಜರಿ ಪ್ಯಾಟ್ರನ್, ಹೊಸ ಪ್ಯಾಟ್ರನ್ ಇದು, ಹೊಸ ಡಿಸೈನು, ತುಂಬಾ ಚೆನ್ನಾಗಿದೆ. ನಾನು ಬೇರೆಯವ್ರಿಗೆ ಗಿಫ್ಟ್ ಮಾಡೋದಕ್ಕೆ ಅಂತ ಅದು ತೊಗೊಂಡಿದ್ದು. ನೋಡ್ತಾ ಇರ್ಬೋದು, ಎಲ್ಲ ಸೀರೆಗಳು ಹೊಸ ಹೊಸ ಡಿಸೈನು, ಹೊಸ ಹೊಸ ಪ್ಯಾಟ್ರನ್ ಎಲ್ಲ ಥರದ್ದು ಇದೆ. Colour colour different different colours ಇದೆ. ಹ್ಯಾಟ್ಗಳಂತೂ ಹಂಡ್ರೆಡ್ ರುಪೀಸ್ ಒಂದಷ್ಟೇ, ತುಂಬಾ ಚೆನ್ನಾಗಿದೆ. ಅದರಲ್ಲೂ ಕಲರ್ಸ್ ಸಿಗುತ್ತೆ ನಿಮಗೆ. ಎಲ್ಲರೂ ಕೂಡ ಹೋಗಿ ಒಂದು ವಿ ಒಂದು ಸಲ ವಿಸಿಟ್ ಮಾಡಿ, ವೆಂಕಟೇಶ್ವರ ಟೆಕ್ಸ್ಟೈಲ್ಸಲ್ಲಿ ವಿಸಿಟ್ ಮಾಡಿ ನಿಮ್ಗೆ ಇಷ್ಟವಾಗಿರುವಂಥ ಬಟ್ಟೆಗಳನ್ನ, ಪ್ಯಾಷನ್ ಆಗಿರೋದು, ಯಾವ ಪ್ಯಾಷನ್ ಬೇಕು, ಟ್ರೆಂಡಿಂಗ್ ಬೇಕು ಎಲ್ಲ ತೊಗೊಳ್ಳಿ. ರಗ್ಗುಗಳು, ಚಾಪೆಗಳು, ಮತ್ತು ಕಾಲೊರೆಸೋದು ಮ್ಯಾಟ್ಗಳು ನೋಡಿ, ಕಾಲೊರೆಸೋ ಮ್ಯಾಟ್ಗಳಿದು ಎಲ್ಲ ಕೂಡ ಸಿಗುತ್ತೆ ಇವರ ಅಂಗಡಿಯಲ್ಲಿ. ನೀವು ಹೋದರೆ ಫ್ರೆಂಡ್ಸ್, ಇವರು ಹತ್ತು ಪರ್ಸೆಂಟ್ ಡಿಸ್ಕೌಂಟು ರಿ ಹತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ನಿಮಗೆ ಇಲ್ಲಿ ಬಟ್ಟೆಗಳು ಸಿಗುತ್ತೆ. ಅದರಲ್ಲೂ ನನ್ನ Shruthi vlogs kannada ಏನಿದೆ ಆ ಚಾನಲ್ ಕಡೆಯಿಂದ ಹೋದರೆ ನಿಮಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟಲ್ಲಿ ನಿಮಗೆ ಇವರು ಹಾಕ್ಕೊಡ್ತಾರೆ. ಸೊ ನೋಡಿ, ನಾವು ಇವಾಗ ಎಲ್ಲ ಕೂಡ ಬಿಲ್ ಮಾಡಿಸ್ತಾ ಇದ್ದೀನಿ. ಇವ್ರು ಲಾಸ್ಟಲ್ಲಿ ನನಗೆ ಒಂದು ಗಿಫ್ಟ್ ಕೂಡ ಕೊಟ್ಟರು. ನೋಡಿ, ಇದು ಬಂದು ಕಾರ್ಗಿಲ್ ಪ್ಯಾಂಟ್ ಅಂತ ಹೇಳಿ ತುಂಬಾ ಚೆನ್ನಾಗಿದೆ. ಇದು ಹೊಸ ಪ್ಯಾಟ್ರನ್ನು, ಹೊಸದಾಗಿ ಈ ವರ್ಷ ಲಾಂಚ್ ಆಗಿರೋದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಆಗಿರೋದು ಇದು ಪ್ಯಾಂಟ್ ಬಂದು ತುಂಬಾ ಚೆನ್ನಾಗಿದೆ. ಹುಡುಗಿರು ಕೂಡ ವೇರ್ ಮಾಡ್ಬೋದು, ಚಿಕ್ಕ ಚಿಕ್ಕ ಮಕ್ಳು ಯಾರಿರ್ತಾರೆ. ಈ ಹುಡುಗಿರು ಕೂಡ ಆ ಪ್ಯಾಂಟ್ ನನಗೂ ಬೇಕು ಅಂತ ತೊಗೊತಾಯಿದ್ರು. ನಾವು ತದ್ವಿತಕ್ಕೆ ತೊಗೊಂಡಿದ್ದು ನೋಡಿ, ಹಠ ಮಾಡಿ ಅವ್ರ ಅಜ್ಜಿ ಹತ್ರ ತೆಗೆಸ್ಕೊತಾಯಿದ್ರು. ಸೊ ನೋಡ್ಬೋದು, ಇಲ್ಲಿ ನೈಟ್ ಸೂಟ್ಸ್ ಎಲ್ಲ ಸಿಗುತ್ತೆ, ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಎಲ್ರಿಗೂ ಸಿಗುತ್ತೆ. ಇಲ್ಲಿ ಎಲ್ಲ ಥರದ ಬಟ್ಟೆನೂ ಎಲ್ರಿಗೂ ಸಿಗುತ್ತೆ. ನೀವು ಹೋಗಿ ಕೇಳಿ ಅವ್ರು ಕೊಡ್ತಾರಷ್ಟೇ. ಟ್ರಯಲ್ ರೂಮ್ ಕೂಡ ಇದೆ ಇಲ್ಲಿ. ಟ್ರಯಲ್ ಮಾಡಿಬಿಟ್ಟು ನಿಮ್ಮ ಸೈಜು ಮೆಜರ್ಮೆಂಟು ಯಾವ್ದು ಚೆನ್ನಾಗಿ ಕಾಣುತ್ತೆ, ಎಲ್ಲ ಪರ್ಫೆಕ್ಟ್ ಇದೆಯಾ ನೋಡಿ ತೊಗೋಬೋದು. ಪುಟಾಣಿ ಮಕ್ಳಿಗೆ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಬಟ್ಟೆ, ಒಂದು ವರ್ಷ ಆರು ತಿಂಗಳು ಮಕ್ಳಿಗೆಲ್ಲ ತುಂಬಾ ಚೆನ್ನಾಗಿರೋದಿದೆ ಇಲ್ಲಿ. ಪ್ಲಾಜಾ ಪ್ಯಾಂಟ್ಸ್ ಕೂಡ ಇದೆ, Kurtis ಕೂಡ ಇದೆ, ಡ್ರೆಸ್ಸಸ್ ಇದೆ, ಕಾಟನ್ ಡ್ರೆಸ್ ಇದೆ, ಎಲ್ಲ ಥರದ ಡ್ರೆಸ್ ಇದೆ. ತದ್ವಿತಂಗೆ ತೊಗೊಂಡಿದ್ದು ಕಾರ್ಗಿಲ್ ಪ್ಯಾಂಟ್ ಹೇಳಿದ್ನಲ್ಲ, ಅದಕ್ಕೆ ಇದು ಹೊಸ ಪ್ಯಾಟ್ರನ್ ಟೀ ಶರ್ಟ್, ಇದು ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ನಾನು ಆ ಪ್ಯಾಂಟಿಗೆ ಸೆಟ್ ಮಾಡೋದಕ್ಕೆ ಇದು ತೊಗೊತಾ ಇದ್ದೀನಿ ಅವನಿಗೆ. ತುಂಬಾ ಚೆನ್ನಾಗಿದೆ ಟೀ ಶರ್ಟು. ಫ್ಲಾಸ್ಕ್ ಕೂಡ ಗಿಫ್ಟ್ ಕೊಟ್ಟರು ನಮಗೆ. ಫೋರ್ ತೌಸಂಡ್ ಎಬೋ ಪರ್ಚೇಸ್ ಮಾಡಿದರೆ ನಿಮಗೆ ಫ್ಲಾಸ್ಕ್ ಕೂಡ ಕೊಡ್ತಾರೆ, ವಾಟರ್ ಫ್ಲಾಸ್ಕು. ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ಗ್ರಾಸ್ದು ಮ್ಯಾಟ್ ಎಂದು ತುಂಬಾ ಚೆನ್ನಾಗಿದೆ, ಏಯ್ಟಿ ರುಪೀಸ್ ಅಷ್ಟೇ. ಹೋಗಿ ಒಂದ್ಸಲ ನೋಡಿ, ಮಾತಾಡ್ಸೋಣ ಬನ್ನಿ ಇವರಿಗೆ.
ಹೇಳಿ, ಏನು ಡಿಸ್ಕೌಂಟ್ ಮಾಡ್ಕೊಡ್ತೀರಾ ನಿಮ್ಮ ಅಂಗಡಿಲಿ ಕಸ್ಟಮರ್ ಬಂದರೆ?
ಎಲ್ಲ ಥರ ಇದೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟು.
ಹಾಂ.
ಐಟಮು ಚೆನ್ನಾಗಿದೆ. ನೀವು ಬಂದು ತೊಗೊಂಡು ಹೋದರೆ ನೆಕ್ಸ್ಟ್ ಟೈಮು ನೀವೇ ಹೆಂಗೆ ಅಂತ ಗೊತ್ತಾಗುತ್ತೆ ನಿಮಗೆ. ನೆಕ್ಸ್ಟ್ ಟೈಮ್ ಬನ್ನಿ.
ಹ್ಞೂ.
ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಅವರೇ ಹೇಳಿದ್ದು ಏನು ಡಿಸ್ಕೌಂಟ್ ಇದೆ, ಅವರ ಪ್ರಾಡಕ್ಟ್ ಬಗ್ಗೆ ಅವರೇ ಏನು ಹೇಳಿದರು ಅಂತ ಕೇಳಿಸ್ಕೊಂಡ್ರಿ ಅಲ್ವಾ. ಸೊ ಹಬ್ಬದ ಪ್ರಯುಕ್ತ ಇವಾಗ ಫ್ಲಾಸ್ಕ್ ಕೂಡ ಫ್ರೀ ಕೊಡ್ತಾಯಿದ್ರು ಫೋರ್ ತೌಸಂಡ್ ಎಬೋ ಏನು ಶಾಪಿಂಗ್ ಮಾಡಿದ್ದು ಅವರಿಗೆ. ನನಗೆ ಕೂಡ ತುಂಬಾ ಇಷ್ಟ ಆಯಿತು ವಾಟರ್ ಫ್ಲಾಸ್ಕು. ನೀವು ಕೂಡ ಹೋಗಿ, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬಂತು, ಪರ್ಚೇಸ್ ಮಾಡಿ. ಸೀರೆಗಳಂತೂ ತುಂಬಾ ಚೆನ್ನಾಗಿರೋದಿದೆ. ಪರ್ಚೇಸ್ ಮಾಡಿಬಿಟ್ಟು ನೀವು ಕೂಡ ಒಂದು four thousand five thousand purchase ಮಾಡಿ ನಿಮಗೂ ಒಂದು ವಾಟರ್ ಫ್ಲಾಸ್ಕ್ ಗಿಫ್ಟ್ ಕೊಡ್ತಾರೆ. ಈ ಶಾಪ್ ನೋಡ್ತಾ ಇದ್ದೀರಲ್ವಾ, venkateshvar textiles ಬಂದು ಇದು. ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ. ಇದೇ ರೋಡಲ್ಲಿ ನೀವು ಮೇಲ್ಗಡೆ ಬಂದರೆ ರೈಟ್ ಸೈಡೇ venkateshvar textiles ಇರೋದು. ಸೊ ಈ ನಾನಿವಾಗ ಏನು ಲಾಗಲ್ಲಿ ತೋರಿಸ್ದೆ ಆ ಶಾಪ್ ಬಂದಿರೋದು ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮೇಲೆ ಬಂದರೆ ಮೇಯ್ನ್ ರೋಡಲ್ಲೇ ರೈಟ್ ಸೈಡ್ ಇದೆ, ಎಲ್ಲೂ ಒಳಗಡೆ ಹೋಗಾಗಿಲ್ಲ. ಸ್ಟ್ರೈಟ್ ಮೇಲ್ಗಡೆ ಬಂದರೆ ಅಲ್ಲಿ ಒಂದು ಇದು ಗೊಬ್ಬರದ ಅಂಗಡಿ ಇದೆ. ಅಂದರೆ ಏನು ಗಣೇಶ ಆಗ್ರೋ ಏಜೆನ್ಸೀಸ್ ಅಂತ ಒಂದು ಗೊಬ್ಬರದ ಅಂಗಡಿ ಇದೆ, ಅಲ್ಲೇ ಅದು ಇರೋದು ವೆಂಕಟೇಶ್ವರ ಟೆಕ್ಸ್ಟೈಲ್ಸು. ಸೊ ಅದರ ಆಪೋಸಿಟ್ ನಾವು ತದ್ವಿತ್ಗೆ ಏನೋ ಒಂದು ತೊಗೋಬೇಕಿತ್ತು ಫ್ರೆಂಡ್. ರೋಡ್ ಕ್ರಾಸ್ ಮಾಡಿ ಬಂದು ಈ ರಾಜರಾಜೇಶ್ವರಿ ಟೆಕ್ಸ್ಟೈಲ್ಸ್ ತುಂಬ ವರ್ಷದಿಂದ ಇದೆ ಇದು. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ನಮ್ಗೆ ಇಲ್ಲೇ ಬಟ್ಟೆ ಕೊಡಿಸ್ತಾ ಇದ್ದಿದ್ದು. ನೋಡಿ, ಈ ಡಾಲ್ಸ್ಗೆ ಹಾಕಿದಾರಲ್ಲ ಗೊಂಬೆಗಳಿಗೆ, ಅದು ಎಷ್ಟು ಚೆನ್ನಾಗಿದೆ ಅಲ್ವಾ, ಸಿಬ್ಲಿಂಗ್ಸ್ ಥರ ಕಾಣ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ.
ಅಲ್ಲೂ ಕೂಡ ಇರಲಿಲ್ಲ. ತದ್ವಿತಂಗೇನೋ ಹುಡ್ಕೋಕೆ ಹೋದ್ವಿ, ಬಟ್ ಸಿಗಲಿಲ್ಲ ಅಲ್ಲಿ. ಅದಾದ ನಂತರ ನಮ್ಮಮ್ಮನ ಕರ್ಕೊಂಡು ಸ್ಲಿಪ್ಪರ್ ತೊಗೋಬೇಕಿತ್ತು. ನಮ್ಮಮ್ಮಗೆ ಸ್ಲಿಪ್ಪರ್ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಇದು ಕೂಡ ಅಷ್ಟೇ, ನಮ್ಮಮ್ಮ ನಾವು ಚಿಕ್ಕೋರಿದ್ದಾಗ ಇದೇ ಶಾಪಲ್ಲಿ ನಮ್ಗೆ ಚಪ್ಪಲ್ ಕೊಡಿಸ್ತಿದ್ದು ನಾವು ಚಿಕ್ಕೋರಿದ್ದಾಗಿಂದನೂ. ಇಲ್ಲಿ ಯಾಕೆ ಅಂದರೆ ಇವ್ರ ಅಂಗಡೀಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ, ಅವ್ರಿಗೆ ಕೊಡೋದಕ್ಕೆ ಆಗ್ತಿಲ್ಲ ಚಪ್ಪಲ್ನ, ಅಷ್ಟೊಂದು ಜನ ಇರ್ತಾರೆ ಯಾವಾಗಲೂ. ಯಾಕೆಂದರೆ ಇವ್ರು ಡಿಸ್ಕೌಂಟ್ ಹಾಕಿ ಕೊಡ್ತಾರೆ. ಇದು ಅರಳೆ ಮರ ಬರುತ್ತೆ, ಅರಳೆ ಮರದ ಎದುರುಗಡೆ ಅಂಗಡಿ ಅಂತ ಇದಕ್ಕೆ ಹೇಳ್ತಾರೆ.
ಆಗಲ್ವಾ?
ತುಂಬಾ ಚೆನ್ನಾಗಿರುತ್ತೆ ಚಪ್ಪಲ್ಸ್ ಎಲ್ಲ. ಯಾಕೆಂದರೆ ಇಲ್ಲಿ ಹೊಸ ಹೊಸ ಅದೇನು ಚಪ್ಪಲ್ಸು ಗಂಡು ಮಕ್ಳಿಗೆ, ಹೆಣ್ಮಕ್ಳಿಗೆ ಎಲ್ಲ, ಮಕ್ಳುಗಳಿಗೆ ಎಲ್ರಿಗೂ ತುಂಬ ಹೊಸ್ದಾಗಿ ಫ್ಯಾನ್ಸಿ ಸ್ಲಿಪ್ಪರ್ಸ್ ಸಿಗುತ್ತೆ ಇಲ್ಲಿ. ನಾನು ಕೂಡ ಅಷ್ಟೇ ನಮ್ಮ ಅಮ್ಮನಿಗೆ ಒಂದು ಒಳ್ಳೆ ಚಪ್ಪಲ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ನಮ್ಮಮ್ಮ ನೋಡ್ತಾಯಿತ್ತು, ಯಾವುದು ಇಷ್ಟ ಆಗಲಿಲ್ಲ ಅಂತ. ಅಂದರೆ ನಮ್ಮಮ್ಮ ತುಂಬ ಈಲ್ಡ್ ಹಾಕಲ್ಲ ಅಲ್ವಾ, ಸೊ ಹಾಗಾಗಿ ತುಂಬ ಪ್ಲಾಟು ಬೇಡ, ಈಲ್ಡು ಬೇಡ, ನಮ್ಮಮ್ಮ ಯಾವ ಥರ ಹಾಕ್ತಾರೆ ಅದೇ ಥರದಲ್ಲಿ ನೋಡ್ತಾಯಿದ್ದು. ಇದು ಓಕೆ ಅಂತು, ಆದರೂ ಯಾಕೋ ನನಗೆ ಇಷ್ಟ ಆಗಲಿಲ್ಲ. ನಮ್ಮಮ್ಮ ಕಾಲ್ಗೆ ಅದು ಕಲರ್ ಅಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ ಅಂತೇಳಿ ಮತ್ತು ಬೇರೆ ನೋಡೋಣ ಅಂತೇಳ್ಬಿಟ್ಟು ನೋಡ್ತಾಯಿದ್ವಿ. ತುಂಬಾ ಖುಷಿ ಆಗುತ್ತೆ ನಮಗೆ ಬೆಂಗಳೂರಿಂದ ಹೋಗಿ konanurಲ್ಲಿ ಏನಾದರೂ ಶಾಪಿಂಗ್ ಮಾಡೋದು ಅಂದರೆ ನಮಗೆ ಸ್ಕೂಲ್ ಡೇಸ್ದು, ಕಾಲೇಜ್ ಡೇಸ್ದು ಎಲ್ಲ ನೆನಪುಗಳು ಬಂದುಬಿಡುತ್ತೆ. ನಮ್ಮಮ್ಮ ಅವ್ರು ಕರ್ಕೊಂಡೋಗಿ ನಮ್ಗೆ ಕೊಡಿಸ್ತಾ ಇದ್ರಲ್ಲ, ಅದೆಲ್ಲ ನೆನಪು ಬರುತ್ತೆ ಫ್ರೆಂಡ್ಸ್. ನಿಮಗೂ ಯಾರಾದರೂ konanurವ್ರು ಇದ್ದರೆ, ಲಾಗ್ ನೋಡ್ತಾ ಇದ್ದರೆ ನಿಮಗೂ ಆ ಥರ ಖುಷಿ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ನನಗೆ ಕೂಡ ಖುಷಿ ಆಗುತ್ತೆ ನೀವು ಕಮೆಂಟ್ ಮಾಡಿದ್ರೆ. ಫೈನಲ್ ಆಗಿ ನಮ್ಮಮ್ಮ ಈ ಗ್ರೀನ್ ಸ್ಲಿಪ್ಪರ್ ಏನಿದೆ ಇದು ಚೆನ್ನಾಗಿ ಕಾಣ್ತಿದೆ ಅಂದ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿಕೊಂಡ್ರು. ಫೈನಲ್ ಆಗಿ ನನ್ನ Konanur vlogsನ ನಾನು ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿಗೆ ಚಪ್ಪಲ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ಚಪ್ಪಲ್ ತೊಗೊಂಡಿದ್ದು. ತದ್ವಿತ್ ಹತ್ರ ಚಪ್ಪಲಿತ್ತು, ಆದರೂ ಕೂಡ ನನಗೆ ಈ ಚಪ್ಪಲ್ ಬೇಕೇ ಬೇಕು ಅಂತ ಹಠ ಮಾಡಿ ಅದು ಕೂಡ ತೆಗೆಸ್ಕೊಂಡ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. Thank you for watching.